ಎಂಟನೇ ತಾರೀಕು ಹುಟ್ಟಿದವರು, ಹದಿನೇಳನೇ ತಾರೀಕು ಹುಟ್ಟಿದವರು ಮತ್ತು ಇಪ್ಪತ್ನಾರನೇ ತಾರೀಕು ಹುಟ್ಟಿದವರು ಯಾರಿದ್ದಾರೆ ಅವರ ವ್ಯಕ್ತಿತ್ವದ ಸಂಖ್ಯೆ ಎಂಟಾಗಿರುತ್ತೆ. ಎಂಟು ಯಾರು ವ್ಯಕ್ತಿತ್ವ ಸಂಖ್ಯೆಯಾಗಿ ಹೊಂದಿರ್ತಾರೆ ಅವರು ಸಂಪೂರ್ಣವಾಗಿ ಆರ್ಥಿಕವಾದಂತಹ ಒಂದು ಮ್ಯಾನೇಜ್ಮೆಂಟ್, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ನ ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬಾ ಲಾಜಿಕಲ್ ಆಗಿರ್ತಾರೆ, ನೇರ ನೇರ ಮಾತಾಡುವಂತಹ ಒಂದು ಗುಣ ಇರ್ತಾರೆ. ಯಾವುದೇ ಕಾರಣಕ್ಕೂ ಅವರಿಗೆ ಯಾರ ಮುಲಾಜು ಇರೋದಿಲ್ಲ. ಹಾಗೇನೆ ತುಂಬಾ ಕಷ್ಟಪಟ್ಟು ಕೆಲಸ ಮಾಡುವಂತಹ ಪ್ರಾಮಾಣಿಕವಾದಂತಹ ವ್ಯಕ್ತಿತ್ವವನ್ನ ಹೊಂದಿರ್ತಾರೆ. ಬಸವ ಅಕ್ಯು ಅಕಾಡೆಮಿಯಿಂದ ಆಯೋಜನೆಗೊಂಡಿರುವಂತಹ ಬೇಸಿಕ್ ನ್ಯೂಮರಾಲಜಿ ಕೋರ್ಸ್ ಇದೇ ಬರುವ ಡಿಸೆಂಬರ್ ಹದಿಮೂರನೇ ತಾರೀಕಿಂದ, ಅದು ಶನಿವಾರದಿಂದ ಶುರು ಆಗುತ್ತೆ. ಝೂಮ್ ಮೀಟಿಂಗ್ ನಲ್ಲಿ ನಡೆಯುತ್ತೆ. ನೀವೆಲ್ಲರೂ ಇದಕ್ಕೆ ನಿಮ್ಮ ಮನೆಯಿಂದನೇ ಭಾಗವಹಿಸಬಹುದು. ಭಾಗವಹಿಸಿ ಈ ಒಂದು ಅದ್ಭುತವಾದಂತಹ ವಿಷಯವನ್ನ ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ನೀವು ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂತಹ ಒಂದು ಕೆಲಸ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.